ಹಾಯ್.
ಹಾಯ್ ಹಾಯ್ ಬನ್ನಿ. ಇವತ್ತು shopping ಹೋಗ್ತಿದ್ದೇವೆ. ಸೊ ಫಸ್ಟ್ ಇವರನ್ನೆಲ್ಲ ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗ್ತೀನಿ. ಇವಳನ್ನು ದೊಡ್ಡ ಮಗಳನ್ನೆಲ್ಲ ರೆಡಿ ಮಾಡಿ ಆಮೇಲೆ ರೆಡಿ ಆಗ್ತೀನಿ, ಇಲ್ಲಾಂದ್ರೆ ಬಿಡಲ್ಲ. ಸೊ ಇವರನ್ನೆಲ್ಲ ಫಸ್ಟ್ ರೆಡಿ ಮಾಡ್ತಾ ಇದ್ದೇನೆ ಇವಾಗ. ಇವಳಿಗೆ ಈ ಶೂ ಅಂದರೆ ತುಂಬಾ ಇಷ್ಟ, ಯಾಕಂದ್ರೆ ಇದ್ರಲ್ಲಿ ಲೈಟ್ ಬರ್ತದೆ ಅಂತ. ಹೊರಗಡೆ ಹೋಗ್ಬೇಕಾದ್ರೂ ಹಾಕ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಇವಳ ಫೇವ್ರೆಟ್ ಶೂ ಇದು. ಸೊ ಇದು ಹಾಕ್ತಿದ್ದೀನಿ ಅವಳಿಗೆ. ಆದರೆ ಹಾಕೋದೇ ತುಂಬ ಕಷ್ಟ ಇದು. ಇದು ಒಳಗಡೆನೆ ಹೋಗಲ್ಲ, ಯಾಕಂದ್ರೆ ಇದು ಬೂಟ್ ಅಲ್ವಾ. Pihu ರೆಡಿ ಆದ್ಲು ಇವಾಗ. ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಮ್ಯಾಚಿಂಗ್ ಶೂಸ್ ಎಲ್ಲ, ಗೊತ್ತಿಲ್ಲ ಮತ್ತೆ ಚೇಂಜ್ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಇವಾಗ ನಾನು ರೆಡಿ ಆಗ್ತಿದ್ದೀನಿ. ನನ್ನ ದೊಡ್ಡ ಮಗಳನ್ನು ಕೂಡ ರೆಡಿ ಮಾಡಿಸಿ ಆಯಿತು. ನಾನು ನಿಮ್ಗೆ ಗೊತ್ತು ನಾನು ಮೇಕಪ್ ಯಾವ ಥರ ಮಾಡ್ತೀನಿ ಅಂತ. ಆಲ್ರೆಡಿ ನಾನು ಈ ಥರ ಮೇಕಪ್ ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ಇದು ಹೊಸ ಲಿಪ್ಸ್ಟಿಕ್ ನಾನು ತೊಗೊಂಡಿರೋದು ಎಲ್ ಏಯ್ಟೀನ್ ಅವ್ರದ್ದು. ಇದರ ಶೇಡ್ ಬಂದುಬಿಟ್ಟು ಆರ್ ತರ್ಟಿ ಫೈವ್. ಈ ಶೇಡ್ ಅಂತ ನನಗೆ ತುಂಬಾ ಇಷ್ಟ ನೋಡಿ. ಬ್ರೌನ್ ಕಲರ್ ಐಬ್ರೋ ಪೆನ್ಸಿಲ್ ಇದು. ಬ್ಲ್ಯಾಕು ಹಾಕ್ತೀನಿ, ಬಟ್ ಬ್ರೌನ್ ಹಾಕಿ ಸ್ವಲ್ಪ ನ್ಯಾಚುರಲ್ ಆಗಿ ಕಾಣುತ್ತೆ. ಇನ್ನು ಹೇರ್ ಸ್ಟೈಲ್ ಮಾಡಿಲ್ಲ, ಹೇರ್ ಓಪನ್ ಹೇರ್ ಬಿಡ್ತೀನಿ ಅಂತ. ತುಂಬ ದಿವಸ ಆದಮೇಲೆ ಇವಾಗ ಹೋಗ್ತಿರೋದು, ಯಾಕಂದ್ರೆ ಮಗುವನ್ನು ಪಿಯೋನ್ ಇಟ್ಕೊಂಡು ಹೋಗೋದು ಕಷ್ಟ.
ಅವಳು ಕೇಳಲ್ಲ shopping ಮಾಡುವಾಗ, ಆ ಕಡೆ ಈ ಕಡೆ ಹೋಗ್ತಾ ಇರ್ತಾಳೆ. ಬಟ್ ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಆಪ್ಜೆ
ಬರೀ ಒಂದು ಸ್ಟೆಪ್ ಇಳೀಲಿಕ್ಕೆ ಕಷ್ಟಪಡ್ತಿದ್ದಾಳೆ, ಯಾಕಂದರೆ ಅವಳು ಬೂಟ್ ಹಾಕಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಅವಳಿಗೆ ಇಳೀಲಿಕ್ಕೆ. ಅವಳೇ ಫಸ್ಟ್ ಇರ್ತಾಳೆ ಹೊರಗಡೆ ಹೋಗ್ಬೇಕಾದ್ರೆ, ಗೇಟ್ ಹತ್ರ ಹೋಗಿ ನಿಂತ್ ನಿಲ್ತಾಳೆ. Pihu ತುಂಬ ಖುಷಿಯಲ್ಲಿದ್ದಾಳೆ ಹೊರಗಡೆ ಹೋಗ್ತಿದ್ದೀವಿ ಅಂತ. ನೋಡಿ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ನನ್ನ ದೊಡ್ಡ ಮಗಳು ಅಂತ ಗೇಟಿಗೆಲ್ಲ ಲಾಕ್ ಮಾಡಿ ಎಲ್ಲ ಚೆಕ್ ಮಾಡಿ ಅವಳೇ ಬರೋದು, ಲಾಕ್ಸ್ ಕರೆಕ್ಟಾಗಿ ಹಾಕಿದ್ದೀನಿ ಇಲ್ವಾ ಅಂತ. ಸೊ ಇವಾಗ ನಾವು ನಮ್ಮ ವಿದ್ಯಾರಣ್ಯಪುರದಲ್ಲಿರುವ ವಿಶಾಲ್ ಮಾರ್ಟಿಗೆ ಹೋಗ್ತಿದ್ದೇವೆ. ನನ್ನ ಪು Pihu ಯಾವ ಥರ ಯಾವಾಗಲೂ ಈ ಥರನೇ ಕೂತ್ಕೊಳ್ತೀವಿ, ಈ ಥರ ಬೆಲ್ಟ್ ಸೀಟ್ ಬೆಲ್ಟ್ ಹಾಕಿರ್ತೀವಿ, ಗಟ್ಟಿ ಹಿಡ್ಕೊಂಡು ನಿಂತ್ಕೊಳ್ತಾಳೆ, ಕೂತ್ಕೊಳ್ಳಿಕ್ಕಂತೂ ಬರೋದೇ ಇಲ್ಲ. ಸೊ ನಾವಿವತ್ತು ತುಂಬ ಹತ್ತಿರ, ತುಂಬ ದೂರ ಏನೂ ಹೋಗ್ತಾ ಇಲ್ಲ. ಇಲ್ಲಾಂದರೆ ಮೊದಲೆಲ್ಲ ನಾನು ಮಲ್ಲೇಶ್ವರಂ ಹೋಗ್ತಾಯಿದ್ದೆ, ಬಟ್ ಇವಾಗ ನಾನಿಲ್ಲಿ ವಿಶಾಲ್ ಮಾರ್ಟಿಗೆ ಹೋಗ್ತಾಯಿದ್ದೀನಿ. ಅಂದರೆ ಚೆನ್ನಾಗಿದೆ ಎಲ್ಲ, ಮೆಟೀರಿಯಲ್ ವೈಸ್ ಎಲ್ಲ ಚೆನ್ನಾಗಿದೆ. ಸೊ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಫಸ್ಟ್ ಎಂಟ್ರೆನ್ಸಲ್ಲೇ ರಾಖಿ ಎಲ್ಲ ಇದೆ, ಸೊ ತೊಗೊಂಡಿದ್ದೀನಿ, ತೋರಿಸ್ತೀನಿ ಆಮೇಲೆ ಯಾವುದೆಲ್ಲ ತೊಗೊಂಡಿದ್ದೀನಿ ಅಂತ. ತುಂಬ ಇಷ್ಟ ಆಯಿತು ಕಲೆಕ್ಷನ್, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ವಿಶಾಲ್ ಮಾರ್ಟಲ್ಲಿ. ಇದಕ್ಕಿಂತ ಮುಂಚೆ ನಾನು ತುಂಬ ಸಲ ಬಂದಿದ್ದೀನಿ. ಯಾವತ್ತು ಡ್ರೆಸ್ ಎಲ್ಲ ಬೇಕಂದರೆ ಇಲ್ಲೇ ತೊಗೊಳ್ತಾ ಇರ್ತೀನಿ. ಹಾಗೆ ಮಕ್ಕಳದ್ದು ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿರ್ತದೆ. ಯಾವ್ದು ಯಾವುದು ತೊಗೋಬೇಕು ಯಾವ್ದು ತೆಗೆಯೋದು ಬೇಡ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಬೋಡ ಬಾಬು, ಬೋಡೆವು ಸೈಕಲ್ ಬೋಡೆವು, ಮೆಲ್ಲ ಮೆಲ್ಲ ಕಾರ್ ಬೋಡೆ ಬೋಡೆವು.
ತುಲಿ ಬೋಡೆ.
ಬಂದಾಗ ಬಂದಾಗ ನಾನು ಇವಳಿಗೂ ಶೂಸ್ ಕೂಡ ತೊಗೊಳ್ತಾ ಇರ್ತೀನಿ. ಈ ಸೈಕಲ್ ಅಂತ ಅವಳಿಗೆ ತುಂಬಾ ಇಷ್ಟ ಆಗಿದೆ, ಎಳಿತಾ ಇಲ್ಲ, ನೋಡೋಣ ಇಷ್ಟ ಆದರೆ ತೊಗೊಳ್ತೀನಿ ಅಂತ ಇದ್ದೀನಿ. ಇಲ್ಲಿ ಈ ಥರ ಡೆಕೋರೇಷನ್ ಐಟಮ್ ಕೂಡ ನಾನು ತೊಗೊಂಡಿದ್ದೀನಿ, ಇಲ್ಲಿಂದಲೇ ನಾನು ತೊಗೊಂಡಿರೋದು, ತುಂಬ ಚೆನ್ನಾಗಿದೆ.
ಎಲ್ಲ shopping ಎಲ್ಲ ಮುಗ್ದಾಯ್ತು. ಎಲ್ಲ shopping ಎಲ್ಲ ಮುಗಿಸಿ ಇವಾಗ ತಿನ್ಬೇಕು ಅಂತ ಇದೆ, ಬಟ್ ಹೊರಗಡೆ ತಿನ್ಲಿಕ್ಕೆ ಆಗಲ್ಲ, ಅದಕ್ಕೆ ಪಾರ್ಸೆಲ್ ತಗೊಂಡು ಮನೆಗೆ ಹೋಗುವಂತ. ಯಾಕಂದ್ರೆ ಇವಳಿದ್ದಾಳೆ, Pihu ಇದ್ದಾಳೆ.
ಇದು ಬಂದುಬಿಟ್ಟು ನಮ್ಮದು ಚಾಟ್ ಕಾರ್ನರ್. ನನಗೆ ಯಾವತ್ತೂ ತಿನ್ನಲಿಕ್ಕೆ ಅಂದರೆ ಪಾನಿಪುರಿ ತಿನ್ನಬೇಕು, ಯಾವುದೋ ಚಾಟ್ಸ್ ತಿನ್ಬೇಕಂದ್ರೆ ಇಲ್ಲೇ ಬರ್ತೀವಿ. ಸೊ ಇವಾಗೆಲ್ಲ ತೊಗೊಂಡು ನಾನು ಪಾರ್ಸೆಲ್ ತೊಗೊಂಡು ಮನೆಗೆ ಹೋಗ್ತೀನಿ. ಅಂದರೆ ಹೊರಗಡೆ ತಿನ್ಲಿಕ್ಕೆ ಕಷ್ಟ ಪಿ ಒನ್ ಇಟ್ಕೊಂಡು. ಸೊ ಮನೆಗೆ ಹೋಗ್ತಿದ್ದೀವಿ.
ಎಲ್ಲ shopping ಎಲ್ಲ ಮಾಡಿ ಆಯ್ತು. ಇವಳಿಗೆ ಇಷ್ಟ ಆಯ್ತು ಒಂದು ಸೈಕಲ್, ಅದು ತಗೊಂಡಿದ್ದೀವಿ.
Vishal mart ನಿಮಗೆ ಏನು ಬೇಕಾದರೂ ಎಲ್ಲ ತ್ರೀ ಫ್ಲೋರ್ಸಲ್ಲಿದೆ. ಅಂದರೆ ನಿಮಗೆ ಡ್ರೆಸ್ಸಿಂದ ಹಿಡಿದು ಅಲ್ಲ ಮನೆಗೆ ಬೇಕಾದ ಡೆಕೋರೇಷನ್ ಐಟಮಿಂದ ಎಲ್ಲ ಎಲ್ಲ ಸಿಗುತ್ತೆ. ಸೊ ಇವಾಗ ಮನೆಗೆ ರೀಚ್ ಆಗಿದ್ದೀವಿ. ಬಂದ ತಕ್ಷಣ ಈ ಕಾರಲ್ಲೇ ಕೂತ್ಕೊಂಡ್ಲು ಮಗು. ಗೊತ್ತಿಲ್ಲ, ತುಂಬ ಇಷ್ಟ ಆಗಿತ್ತು ಆ ಕಾರ್, ಅಲ್ಲಿ ಕೂಡ ಇಳ್ದಿರಲಿಲ್ಲ. ಸೊ ನಾನು ಅದನ್ನು ತೊಗೊಂಡ್ಬಿಟ್ಟೆ. ಮನೆ ದಾದಪ್ಪು
ಪಪ್ಪಿ ಪಪ್ಪಿ ಪಪ್ಪಿ
ಸಹನ ಬಂದುಬಿಟ್ಟು ಕಾರಿಗೆ ಬ್ಯಾಟ್ರಿ ಹಾಕ್ತಿದ್ದಾಳೆ, ಅದರಲ್ಲೇನು ಮ್ಯೂಸಿಕ್ ಪ್ಲೇ ಆಗುತ್ತೆ. ಸೊ ಅದಕ್ಕೆ ಬ್ಯಾಟ್ರಿ ಇವಳು ಫಿಕ್ಸ್ ಮಾಡ್ತಾ ಇದ್ದಾಳೆ, ಅಂದರೆ ಹಾಕ್ತಾ ಇದ್ದಾಳೆ. ಇವಳು ಬಿಡ್ತಾ ಇಲ್ಲ, ಅವಳಿಗೆ ಉಪದ್ರ ಮಾಡ್ತಾ ಇದ್ದಾಳೆ.
ಇವಾಗ ನಾವು Vishal Mart ಹೋಗಿ shopping ಮಾಡ್ಕೊಂಡು ಬಂದ್ವಿ. ತುಂಬಾ ಕಡಿಮೆಗೆ ಸಿಗುತ್ತೆ, ತುಂಬಾ ಜಾಸ್ತಿ ಏನು ಅಂತ ಅಲ್ಲ. ಸೊ ಏನೆಲ್ಲ shopping ಮಾಡ್ಕೊಂಡೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಮಕ್ಳಿಗೇನೆ ತಗೊಂಡಿದ್ದು, ನಂಗೇನು ಅಷ್ಟು ನಾನು ಜಾಸ್ತಿ ಏನು ತಗೊಂಡಿಲ್ಲ, ಮಕ್ಳಿಗೇನೆ. ಇಲ್ಲಿ ಗೇಮ್ ಮತ್ತೆ ಅವಳದ್ದು ಅಲ್ಲೇ ಇದೆ, ನೀವು ನೋಡ್ಕೋಬೋದು ಅವಳದು. ಅವಳಿಗೆ ಅದು ಅಲ್ಲಿ ಹೋದ ತಕ್ಷಣ ಆ ಕಾರ್ ತುಂಬಾನೇ ಇಷ್ಟ ಆಯ್ತು. ಆ ಕಾರ್ ಬೇರೆ ತಗೊಂಡಿದೀವಿ ಅವಳಿಗೆ. ಅದ್ ಇಳ್ತಾನೆ ಇಲ್ಲ ಅಲ್ಲಿಂದ ಅವಳು. ಶೋಕುಂಡ ಬಾಬು, Pihu ಶೋಕುಂಡೆ.
ಇದು ಅಷ್ಟೇ, ಇದು ಇಬ್ರು ಆಟ ಆಡ್ಬೋದು ಅಂತ ಸಾನನಿಗೆ ಇಷ್ಟ ಆಯ್ತು, ಅದಕ್ಕೆ ತಗೊಂಡ್ಬಿಟ್ವಿ. ಆಮೇಲೆ ಹೇರ್ ಬ್ಯಾಂಡ್ ತುಂಬಾನೇ ಇಷ್ಟ ನಂಗೆ. ಎಲ್ಲಾ ಡ್ರೆಸ್ಸಿಗೂ ಮಕ್ಕಳಿಗೆ ಹಾಕು, ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ಸಿಗೆ ಡಿಫ್ರೆಂಟ್ ತರ ನಾನು ಈ ತರ ಹಾಕೊಳ್ತೀನಿ. ಸೊ ತುಂಬಾನೇ ಕಲೆಕ್ಷನ್ ಇದೆ ಇದು ಅವ್ರದ್ದು. ಆಮೇಲೆ ರಕ್ಷಾಬಂಧನ ಹತ್ತಿರ ಬರ್ತಾ ಇದೆ. ರಕ್ಷಾಬಂಧನ ಸ್ಪೆಷಲ್ ರಾಖಿ ತಗೊಂಡ್ ಬಂದಿದ್ದೀನಿ ಇದು. ಆಮೇಲೆ ಮಿರರ್ ಬೇಕಿತ್ತು ನಂಗೆ, ಇದನ್ನು ಈ ತರನೂ ಹಾಕೋಬಹುದು, ಈ ತರ ವಾಲಿಗೆ ಫಿಕ್ಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ನಾವು ಈ ತರ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಟೂ ಇನ್ ಒನ್ ಅಂತ ಹೇಳ್ಬೋದು. ಸೊ ಇದು. ಆಮೇಲೆ ನನ್ನ ಪಿಹುದು ಕ್ಯಾಪ್ ಇಲ್ಲಿ ಅಂತೂ ಬೇಕಾಗುತ್ತೆ, ತಗೊಂಡಿದ್ದೀನಿ, ತುಂಬಾ ಇಷ್ಟ ಆಯ್ತು.
Cute.
ಆಮೇಲೆ ಅವಳಿಗೇನೆ ಜಾಸ್ತಿ ಜಾಸ್ತಿ ಡ್ರೆಸ್ ತಗೊಂಡಿರೋದು. ಶೂಸ್ ಶೂಸ್ ಎಷ್ಟು ಕಲೆಕ್ಷನ್ ಇದ್ರು ಅಷ್ಟೇ, ಯಾಕಂದ್ರೆ ಅವಳದು ಕಾಲು ಸ್ವಲ್ಪ ದೊಡ್ಡದು ಆದ್ರೆ ಅಲ್ವಾ ಟೈಟ್ ಆದ್ರೆ ಅವಳು ಹಾಕೊಳ್ಳಲ್ಲ, ಆಮೇಲೆ ಕಷ್ಟ ಅವಳಿಗೆ. ಅವಳಿಗೆ ಇಷ್ಟ ಆದ್ರೆ ಮಾತ್ರ ಹಾಕೊಳ್ತಾಳೆ. ಸೊ ಇದನ್ನು ಶೂ ಪಿಹುಗೆ. ಆಮೇಲೆ ಇದು ಬಂದ್ಬಿಟ್ಟು ಸಹನನಿಗೆ. ಇದು ಎಲ್ಲ ಅಲ್ಲಿ ಟ್ರಯಲ್ ಮಾಡಿ ನೋಡಿದ್ಲು, ಸೊ ಇಷ್ಟ ಆಯ್ತು ಇದು ಡ್ರೆಸ್ ಸಹನನಿಗೆ. ಪ್ಯಾಂಟ್ ಮತ್ತೆ ಈ ತರ ಕುರ್ತಾ. ಅಷ್ಟಮಿ ಹಬ್ಬ ಬೇರೆ ಹತ್ತ ಹತ್ತಿರ ಬರ್ತಾಯಿದೆ, ಅದಕ್ಕೆ ಇರ್ಲಿ ಅಂತ. ಆಮೇಲೆ ಪಿಹುದು ಪ್ಯಾಂಟ್ ಈ ತರ ಪ್ಯಾಂಟ್ ತಗೊಂಡೆ. ಪ್ಯಾಂಟ್ ಬೇಕಾಗುತ್ತೆ ಅವಳಿಗೆ, ಆಟಕ್ಕೆ ಹೋಗ್ತಾಳೆ, ಅಲ್ಲಲ್ಲಿ ಬೀಳ್ತಾನೆ ಇರ್ತಾಳೆ, ಸೊ ಅವಳಿಗೆ ಪ್ಯಾಂಟೇ ಚೆನ್ನಾಗಿರುತ್ತೆ. ಮತ್ತೆ ಇದು ಸೆಟ್, ಇದು ಅವ್ರದ್ದೇ ಪಿಹುಗೆ, ಇದನ್ನು ಇದನ್ನು ಪಿಹುಗೆ
ಸೆಟ್.
ಅದು ಸೆಟ್ಟೆ. ಆಮೇಲೆ ಇದು ಇದರದ್ದು ಸೆಟ್. ಪ್ಯಾಂಟೇ ಜಾಸ್ತಿ ತಗೊಂಡಿರೋದು, ಯಾಕಂದ್ರೆ ಬೀಳ್ತಾ ಇದ್ದಾಗ ತಾಗದೇ ಇರ್ಲಿ ಅಂತ. ಇದು ನನ್ನ ಚಿನ್ನುಗೆ ಸಹನಂದು ಟಾಪ್ ಇಷ್ಟ ಆಯ್ತು ನನಗೆ, ತುಂಬಾನೇ ಇಷ್ಟ ಆಯ್ತು. ಬಟ್ ಅವಳಿಗೆ ಪ್ಯಾಂಟ್ ಎಲ್ಲ ಸಿಗೋದು ಕಷ್ಟ ಅವಳ ಸೈಜಿಗೆ. ಅವಳು ಫಿಫ್ತ್ ಅಂತೆ, ಬಟ್ ಅವಳದು ಅವಳು ನೋಡ್ಬೇಕಾದ್ರೆ ಆ ಥರ ಯಾರು ಹೇಳಿಕ್ಕಿಲ್ಲ.
Ma.
ಇದು ಟೀ ಶರ್ಟ್ ಸಹನಂದು ಇದನ್ನು. ಆಮೇಲೆ ಇದು ನಂದು, ನಾನು ಟೀ ಶರ್ಟ್ ತಗೊಂಡೆ ನನಗೆ ಅಂತ. ನಾನು ತಗೊಂಡಿದ್ದು ಟೀ ಶರ್ಟ್ ಎರಡು. ಅದು ಇದು ಈ ಟೀ ಶರ್ಟ್ ನಂಗೆ ಇಷ್ಟ ಆಯ್ತು, ತುಂಬಾನೇ ಇಷ್ಟ ಆಯ್ತು ಇದು. ಯಾಕಂದ್ರೆ ಇದು ಎಂಬ್ರಾಯ್ಡರಿ ನೋಡ್ಬೋದು ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದು ನನ್ನ ಸಹನ ಅಂದ್ರೆ ಚಿನ್ನುಗೆ ಇದನ್ನು. ಆಮೇಲೆ ಲಾಸ್ಟ್ ನಂದು ಕೂಮ್ ಬಂದ್ಬಿಟ್ಟು ಇದು ಯಾವ ಕಡೆ ಬಿದ್ದಿದೆ, ಕೂದಲೇ ಇಲ್ಲ ನನ್ನ ಮಗಳ ತಲೆಯಲ್ಲಿ. ಕಲರ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು, ತುಂಬಾನೇ ಇಷ್ಟ ಆಯ್ತು.
ಇಷ್ಟು ನಾವು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು, ತುಂಬಾ ಆಫರ್ ಚೆನ್ನಾಗಿದೆ. ಹಾಗೆ ಇಷ್ಟು ತೊಗೊಂಡಕ್ಕೆ ಏನು ರೈಸ್ ಫ್ರೀಯಾಗಿ ಸಿಕ್ಕೊಟ್ರು, ಎಷ್ಟು ಫೈವ್ ಕೆ ಜಿ ರೈಸ್ ಸಿಕ್ಕಿದೆ. ಬಟ್ ನಿಜವಾಗ್ಲೂ shopping ಮಾಡಿ ತುಂಬಾ ಖುಷಿ ಆಯಿತು ನನಗೆ. ಆಮೇಲೆ ಹೊರಗಡೆ ತಿಂದಿಲ್ಲ, ಮನೆಗೆ ತೊಗೊಂಡು ಬಂದು ಪಾರ್ಸೆಲ್ ತೊಗೊಂಡು ಬಂದು ತಿಂದ್ವಿ ತಿಂದ್ವಿ. ಯಾಕಂದರೆ ಇವಳನ್ನ ಇಟ್ಕೊಂಡು shopping ಮಾಡೋದು ತುಂಬ ಈಸಿ ಟಾಸ್ಕ್ ಅಲ್ಲ ನನಗೆ, ಇದು ತುಂಬ ಡಿಫಿಕಲ್ಟ್ ನನಗೆ. ಯಾಕಂದ್ರೆ ಅವಳು ಒಂದು ಕಡೆಯಲ್ಲಿ ಕೂತ್ಕೊಂಡಲ್ಲಿ ಕೂತ್ಕೊಂಡಿರಲ್ಲ. ನೋಡಿ ಇವಾಗಲೂ ನೋಡಿ ಇಲ್ಲಿ ಬಂದಿದ್ದಾಳೆ, ಏನಾದರೂ ಮಾಡ್ತಾನೆ ಇದ್ದಾಳೆ ಇವಾಗ. ಸೊ ಅವಳು ಇಟ್ಕೊಂಡು shopping ಮಾಡೋದು ತುಂಬ ದೊಡ್ಡ ಟಾಸ್ಕ್, ತುಂಬ ಟಫ್ ಟಾಸ್ಕ್ ನನಗೆ ಅದು. ಬಟ್ ತುಂಬ ದಿವಸ ಬಿಟ್ಟು ನಾನು ಹೋಗಿರೋದು. ಆದಷ್ಟು ಮಾಡ್ಕೊಂಡು ಬಂದೆ, ಬಟ್ ಇನ್ನೂ ನನಗೂ ಮಾಡಿಲ್ಲ. ನೋಡೋಣ, ಮಾಡಿದಾಗ ಇನ್ನೊಂದ್ಸಲ ಹೋದಾಗ ತೋರಿಸ್ತೀನಿ. ಬಟ್ ಏನಾದರೂ ಥಿಂಗ್ಸ್ ಬೇಕಂದರೆ ತುಂಬ ಕಲೆಕ್ಷನ್ ಚೆನ್ನಾಗಿದೆ, ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ನಿಮ್ಗೆ ಏನು ಬೇಕಾದ್ ಬೇಕಿದ್ರೂ. ಸರಿ, ನಾನು ನಿಮ್ಮನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ take care and stay safe. Bye.
Bye friends.